ಹಲೋ.
ಹಲೋ.
ಏನ್ ಬ್ರೋ ಆಯ್ತು?
ಹೇಳಿ.
ಏನಾಯ್ತು ಕತೆ?
ರಿಯಾಕ್ಷನ್ ವಿಡಿಯೋ ಬಿಟ್ಟಿದ್ದೀನಿ.
ಹಾ.
ನಿನ್ನೆ ಮಂಜು ಬ್ರೋ ವಿಡಿಯೋ ನೋಡಿದವರೆಲ್ಲ ಫುಲ್ ಚೇಂಜ್ ಆಗ್ತವ್ರೆ, ಫುಲ್ ಪಾಸಿಟಿವ್ ಕಮೆಂಟ್.
ಹಾ ಹಾ.
ಮಧ್ಯೆ ನೆಗೆಟಿವ್ ಕಮೆಂಟ್ ಇರ್ತಾವ ಬಿಡಿ, ಅದನ್ನೆಲ್ಲ ತಲೆ ಕೆಡ್ಸ್ಕೊಬಾರ್ದು, ಬಟ್ ಪಾಸಿಟಿವ್ ಕಮೆಂಟ್.
ಹಾ ಹಾ.
ನೆಕ್ಸ್ಟ್ ಇದು ಆರಂಭ ಅಷ್ಟೇ, ಜಸ್ಟ್ ಬಿಗಿನಿಂಗ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಾ ಹಾ.
ಆರಂಭ ಅಷ್ಟೇ.
ಅದ್ ಕೇಸ್ ಕ್ಲೋಸ್ ಆಯ್ತಾ?
ಆ ಕೇಸ್ ಕ್ಲೋಸ್ ಆಯ್ತು. ಬೇಕಾದ್ರೆ ಅವ್ರು ಕೋರ್ಟ್ ಹೋಗ್ಬೋದು. ಅಲ್ಲೇ ಆಕ್ಚುಲಿ ಎಫ್ ಐ ಆರ್ ಅಲ್ಲಾಗ್ಬೇಕಿತ್ತು ನನ್ ಮೇಲೆ.
ಹಾ.
ನಮ್ ಲಾಯರ್ ಕೇಳೋ ಪ್ರಶ್ನೆಗಳಿಗೆ ಇವನ ಹತ್ರ ಉತ್ತರನೇ ಇಲ್ಲ. ಅಂದ್ರೆ ಹೆಂಗ್ ಕೂತಿದೆ ಗೊತ್ತಾ?
ಹಾ ಹಾ.
ಮಾತಾಡಿದ್ರೆ ಹೇಳ್ಕೊಡ್ತೀನಿ.
ಹಾ ಹಾ.
ಹ್ಮ್ ನಮ್ ಲಾಯರ್ ಸರಿಯಾಗಿ ಆಮೇಲೆ ಅಲ್ಲಿ ಪೊಲೀಸರ ಹತ್ರನು ಕೇಳ್ತಾನೆ, ಸರ್ ಇವನ್ ಮೇಲೆ ತನಿಖೆ ಆಗ್ಬೇಕು, ಇವನ್ ಹಿಂದೆ ಯಾರಿದಾರೆ ಗೊತ್ತಾಗ್ಬೇಕು, ಹತ್ತೊಂಬತ್ತು ವರ್ಷದ ಹುಡ್ಗನ್ಗೆ ಇಷ್ಟೊಂದು ಕಾನೂನು ಸಪೋರ್ಟ್ ಹೆಂಗಿರುತ್ತೆ, ಲೀಗಲ್ ಸಪೋರ್ಟ್ ಹೆಂಗಿರುತ್ತೆ, ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಇಷ್ಟೊಂದು ಸಪೋರ್ಟ್ ಇರಬಹುದಾ ಅಂತ.
ಹ್ಮ್ ಹ್ಮ್. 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 ಹ್ಮ್.
ಅದಕ್ಕೆ ನಮ್ ಲಾಯರ್ ಮೀಡಿಯಾ ಮುಂದೆನೂ ಅದನ್ನೇ ಹೇಳಿದ್ರು, ಇದನ್ನ ಇಲ್ಲೂ ಅದನ್ನೇ ಹೇಳಿದ್ರು. ಇವನ್ ಒಬ್ನೇ, ನಾನು ಒಬ್ನೇ ಲಾಯರ್ ಅಲ್ಲ, ಇವನ್
ಹ್ಮ್.
ಹೌದು, ಅವನು ಹೇಗೆ ಆಸಾಮಿ?
ಇತ್ತ ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಹಿಂದೆ ನೂರಾರು ಜನ ಲಾಯರ್ ಇದೀವಿ, ಅದನ್ನ ಹೇಳ್ಬೇಡಿ ನೀವು ಹತ್ತೊಂಬತ್ತು ವರ್ಷದ ಹುಡುಗ ಅಂತ.
ಹ್ಮ್.
ಯಾಕೆ ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಲಾಯರ್ ಇರ್ಬಾರ್ದಾ, ಲೀಗಲ್ ಸಪೋರ್ಟ್ ಇರ್ಬಾರ್ದಾ, ನಿಮಗ್ ಮಾತ್ರ ಇರ್ಬೇಕಾ?
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸರಿಯಾಗಿ ಪಾಯಿಂಟ್ ಹಾಕಿದ್ರು.
ಹ್ಮ್ ಹ್ಮ್. ಇದು ಹಂಗ್ರೆ ನೀವು ಆರೋಪ ಮಾಡಿದ ಕೇಸ್ ಫೈಲು ಮುಗ್ದೋಯ್ತದು.
ನಾ ನಾನು ಆರೋಪ ಮಾಡಿಲ್ಲ.
ಹಾ ಹಾ.
ನಾನು ಅವನು ಐವತ್ ಲಕ್ಷ ತಗೊಂಡವನೆ ಅಂತ ಹೇಳಿಲ್ಲ.
ಹಾ ಹಾ.
ವಿಸಲ್ ಬ್ಲೋವರ್ ಆಗಿ, ಅಂದ್ರೆ ಸಮಾಜದಲ್ಲಿ ಜನ ಕೇಳ್ತಾರದ್ನ ನಾನು ವಾಯ್ಸ್ ರೈಸ್ ಮಾಡಿ ಹೇಳಿದ್ದೀನಿ ಅಂತ ನಮ್ ಲಾಯರ್ ಅದು ಅ- ಆ ತರ ಮಾತಾಡಿದ್ದು.
ಹಾ. ಹಾ. ಹಾ ಹಾ.
ಬೇಕಾದ್ರೆ ಅವ್ನ್ ಕೋರ್ಟ್ಗೆ ಹೋಗ್ಬೋದು ಡಿಫಾಮೇಶನ್ ಕೇಸ್ ಹಾಕೊಂಡು.
ಹಾ, ಹಂಗಂದ್ರೆ?
ಮಾನನಷ್ಟ ಮೊಕದ್ದಮೆ.
ಹಾ.
ಇಷ್ಟ್ ಲಕ್ಷ ಅಂತ ಹಾಕ್ತಾನೆ.
ಹಾ, ಅದನ್ ಕೊಟ್ರೆ?
ಯಾ ಕೊಟ್ರೆ ಕಟ್ಕೊಡ್ಬೇಕು ನಾನು.
ಕೊಟ್ರೆ ಕ್ಲೋಸ್ ಆಯ್ತದೆ.
ಹ್ಮ್. ಅಲ್ಲಿ ಪ್ರೂವ್ ಆಗ್ಬೇಕಲ್ಲ, ಅವನು ಪ್ರೂವ್ ಮಾಡ್ಬೇಕಲ್ಲ.
ಹ್ಮ್ ಹ್ಮ್.
ನನಗೆ ಆಲ್ರೆಡಿ ಸ್ಟೇ ಇದು ಎಫ್ ಐ ಆರ್ ಮಾಡಿದ್ರೆ ಸ್ಟೇಷನ್ ಬೇಲ್ ಮಾಡೋಕೆ ನಮ್ ಲಾಯರ್ ರೆಡಿ ಇದ್ರು.
ಹ್ಮ್.
ಸ್ಟೇಷನ್ ಬೇಲ್ ಆಗ್ಲಿಲ್ಲ, ಇನ್ ಕೇಸ್ ಅಲ್ಲಿ ಏನಾದ್ರು ಸ್ಟೇಷನ್ ಬೇಲ್ ಆಗ್ಲಿಲ್ಲ ಅಂದ್ರೆ ವಿತ್ ಇನ್ ಸೆಕೆಂಡ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಲಾಯರ್ಗಳು ಇದ್ರು ಬೇಲ್ ಮಾಡ್ಸಕ್ಕೆ.
ಹ್ಮ್. ಹ್ಮ್ ಹ್ಮ್.
ಲಾಯರ್ ಆಲ್ರೆಡಿ ರೆಡಿ ಆಗಿದ್ರು ಹೈಕೋರ್ಟ್ ಅಲ್ಲಿ. ಪಟ್ ಅಂತ ಹತ್ತು ನಿಮಿಷದಲ್ಲಿ ಬೇಲ್ ಮಾಡಿಸ್ತಿದ್ರು.
ಹ್ಮ್. ಸೈಕನ್ರಿ ಇದು.
ಹಾ.
ಕೇಸೇ ಫೈಲ್ ಆಗಂಗಿಲ್ಲ, ಬೇಲ್ ರೆಡಿ ಆಗಿರ್ತದೆ ಹಂಗಾರೆ.
ಹಾ.
ಬೇಲ್ ಪಕ್ಕ ಹಂಗಾರೆ.
ಆಲ್ರೆಡಿ ರೆಡಿ ಇದ್ರು ಅಂದ್ರೆ ಎಫ್ ಇಲ್ಲ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಫ್ I R ready ಮಾಡ್ತಾ ಇದಂಗೆ ಅಲ್ಲಿ ಬೇಲ್ ತೆಗೀರು.
ಹಾ.
ಎಫ್ I R ನಮ್ಗೆ ಕೊಟ್ಟ ತಕ್ಷಣನೇ ಬೇಲ್ ತೆಗೀರು.
ಹಾ, ಅದ್ ಹೆಂಗೆ ಎಲ್ಲಾ ಕೇಸಲ್ಲೂ ಎಲ್ಲಾರು ಹಂಗೆ ಮಾಡ್ಕೊತಾರ ಅಂದ್ರೆ ದರ್ಶನ್?
ಎಲ್ಲಾ ಕೇಸಲ್ಲಿ ಹೆಂಗಾಗುತ್ತೆ? ಎಲ್ಲಾ ಕೇಸಲ್ಲಿ ಹೆಂಗಾಗುತ್ತೆ?
ಹಾ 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 ಹಾ.
ಅಲ್ಲಿ ಕೋರ್ಟ್ ಕೊಡ ಕೊಡ್ದೇನೆ ಇರ್ಬೋದು ಬೇಲ್ನ, ಬಟ್ ಬೇಲ್ ಸಿಗ್ತದೆ ಇವಕ್ಕೆಲ್ಲ. ಇವಕ್ಕೆಲ್ಲ ಏನ್ ಜೈಲ್ಗೆ ಹಾಕ್ಬಿಡ್ತಾರ?
ಹಾ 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 ಹಾ.
ಪ್ರತಿ ಒಂದ್ ಕೇಸಲ್ಲೂ ಬೇಲ್ ತೆಗಿಲೇಬೇಕು.
ಹಾ.
ನನ್ ಮೇಲೆ ಎಫ್ ಐ ಆರ್ ಆಯ್ತು ಅಂತಂದ್ರೆ ಬೇಲ್ ತೆಗಿಲೇಬೇಕು, ನೋ ಮೋರ್ ಆಪ್ಷನ್ಸ್.
ಹ್ಮ್.
ಕೆಲವೊಂದು ಸ್ಟೇಷನ್ ಬೇಲ್ ಆಗುತ್ತೆ, ಸ್ಟೇಷನ್ ಅಲ್ಲೇ ಬೇಲ್ ಆಗುತ್ತೆ.
ಹ್ಮ್.
ಸ್ಟೇಷನ್ ಅಲ್ಲಿ ಬೇಲ್ ಆಗಿಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ತೆಗಿಬೇಕು. ಈಗ ನೀನು ನಾನು ಜಗಳ ಮಾಡ್ದೆ ಅಂತ ಅಂದ್ರುವೆ ನಮ್ಮ ಮೇಲೆ ಎಸ್ ಎಫ್ ಐ ಆರ್ ಆಯ್ತು ಅಂದ್ರೆ ಅದಕ್ಕೂ ಬೇಲ್ ತೆಗಿಲೇಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹ್ಮ್ ಅದು ಸ್ಟೇಷನ್ ಅಲ್ಲಿ ಆಗ್ಲಿ ಇಲ್ಲ ಕೋರ್ಟ್ ಅಲ್ಲಿ ಆಗ್ಲಿ.
ಹ್ಮ್.
ಜಸ್ಟ್ ಒಂದ್ ಸಣ್ಣ ಪಿಟಿ ಕೇಸ್ ಆದ್ರೂ ಬೇಲ್ ತೆಗಿಲೇಬೇಕು, ಇಂಪಾರ್ಟೆಂಟ್ ಬೇಲ್.
ಹ್ಮ್ ಹ್ಮ್.
ಹ್ಮ್.
ಹಂಗೆ ಕತೆ.
ಅವ್ನ್ ಚಂದನ್ ಗೌಡ್ರು ಪಾಪ ಏನೋ ಅನ್ಕೋಬಿಟ್ಟವ್ರೆ.
ಹಾ.
ಗೊತ್ತಿಲ್ಲ ಅವ್ರಿಗೆ ಪಾಪ.
ಏನಂತ?
ಅವ್ರ ನನ್ ಮೇಲೆ ಕೇಸ್ ಹಾಕ್ಬಿಡ್ಬೋದು, ಕಡಗಡ ನಡಗಿಸ್ಬಿಡ್ಬೋದು ಅಂತ ಅನ್ಕೋಬಿಟ್ಟವ್ರೆ.
ಹಾ.
ನಾನ್ ಹಿಂದೆ ಲೀಗಲ್ ಟೀಮ್ ನೋಡ್ಕೊಂಡ್ ಆಲ್ರೆಡಿ ಅವ್ನ್ಗ್ ಅನ್ಸದೆ, ಯಾರಪ್ಪ ಇವ್ರೆಲ್ಲ ಎಲ್ಲಿಂದ ಬಂದಾರಪ್ಪ ಅಂತ.
ಹಾ. ಹ್ಮ್ ಹ್ಮ್.
ನಮ್ ಲಾಯರ್ ಮಾತಾಡೋದ್ ನೋಡ್ಬಿಟ್ಟೆ ನನ್. ಇನ್ನು ಎಕ್ಸ್ಟ್ರೀಮ್ ಹೋಯ್ತು ಅಂದ್ರೆ ಅರುಣ್ ಸ್ವಾಮಿ ಅವ್ರ ಎಂಟ್ರಿ ಐತಾರೆ ಗುರು. ಏನ್ ಅನ್ಕೊಬಿಟ್ಟಿದ್ಯಾ? ಅರುಣ್ ಶ್ಯಾಮ್ ಅವ್ರು ಯಾರು ಅನ್ಕೊಂಡಿದ್ಯಾ?
ಹ್ಮ್ ಹ್ಮ್.
The most senior lawyer.
ಹ್ಮ್ ಹ್ಮ್. ಅವ್ರ ಪರಿಚಯನಾ?
ಗೊತ್ತಾ ಅವ್ರು? ಹ್ಮ್, ಅರುಣ್ ಶ್ಯಾಮ್ ಹೊಡಿ ಗೂಗಲ್ ಅಲ್ಲಿ ಬೇಕಾದ್ರೆ.
ಹ ಹಾ, ಹೆಂಗ್ ಪರಿಚಯ?
ಏ, ಅರುಣ್ ಶ್ಯಾಮ್ ಅವರೆಲ್ಲ ಪುನೀತ್ ಕೆರಳಿ ಅವ್ರಿಗೆ ಲೀಗಲ್ ಅಡ್ವೈಸರ್ಸ್ ಮತ್ತೆ ಅವ್ರ ಲಾಯರ್ಸ್.
ಹಾ.
ಮತ್ತೆ ಕಿರಿಕ್ ಕೀರ್ತಿ ಅವ್ರ ಲಾಯರ್.
ಹ್ಮ್.
The most most powerful lawyer ಕಣೋ ಅರುಣ್ ಶ್ಯಾಮ್. ಅವ್ರ ಎಂಟ್ರಿ ಆದ್ರು ಅಂದ್ರೆ ಈ ಕೇಸ್ ಬಿದ್ದೈತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವನೇನು ಅವ್ರು ವಾದ ಮಾಡೋ ಸ್ಟೈಲು, ಜಡ್ಜ್ ಹೇಳ್ತಾರಂತೆ, ಸೀನಿಯರ್ ಲಾಯರ್ ವಾದ ಮಾಡ್ತಾರೆ, ಸೀನಿಯರ್ ಲಾಯರ್ ಆರ್ಗ್ಯೂ ಮಾಡ್ತಾವ್ರೆ, ಅವ್ರು ಮುಗಿಲಿ ಸುಮ್ನೆ ರೀ ಮಧ್ಯದಲ್ಲಿ ಮಾತಾಡ್ಬಿಡಿ ಅಂತ ಅಪೋಸಿಟ್ ಲಾಯರ್ಗೆ.
ಅರುಣ್.
ಶ್ಯಾಮ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಇವರು
ಹ್ಮ್.
ಯಾರು ಮುಂದೆಗಡೆ ಇರೋರಾ ಹಿಂದೆಗಡೆ ಇರೋರಾ? ಹಾ ಹಾ.
ಆಮೇಲೆ ಎಲ್ಲಾರು ಲೀಕ್ ಕಿಕ್ ಮಾಡ್ಬಿಟ್ಟಿದ್ರು ಫೋಟೋನ.
ಏಕೆ?
ಎಲ್ಲ ಸಸ್ಪೆನ್ಸ್ ಬ್ರೋ, ನಿಮ್ಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಇವ್ರನ್ನೆಲ್ಲೋ ನೋಡಿದೀನಿ ನಾನು, ಅಂದ್ರೆ ವಿಡಿಯೋದಲ್ಲಿ. ಹ್ಮ್ ಹ್ಮ್, ಇವ್ರೆಯಾ?
ಅರುಣ ಶ್ಯಾಮ ಎಂ.
ಬರ ಬಂತು ನೋಡಿ, ಈಗ ಒಂದ್ ಫೋಟೋ ಬಂತು.
ಹ್ಮ್ ಹ್ಮ್ ಇವ್ರೇನಾ?
ಹಾ, ಚಕ್ರವರ್ತಿ ಸೂಲಿಬೆಲೆ ಅಯೋಗ್ಯ ಅಂತ ಇರೋದಕ್ಕೆ ಕೇಸ್ ಆಗ್ಬಿಟ್ಟಿತ್ತು.
ಹ್ಮ್.
ಏನ್ ಯಾವ ಲೆವೆಲ್ಗೆ ಇವ್ರು ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ರು, ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್.
ಹ್ಮ್.
ಅಂದ್ರೆ ಈ ಕೇಸ್ ವಜಾ ಮಾಡಲ್ಲ ಅಂತ ಹೈಕೋರ್ಟ್ ಹೇಳ್ತಾ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಯಾರಿಗೂ ನಡೀಲಿ ಅಂತ ಹೇಳ್ತಾ ಸುಪ್ರೀಂ ಕೋರ್ಟ್ ಹೋಗಿ ಚಕ್ರವರ್ತಿ ಸೂಲಿಬೆಲೆ ಅವರು ಅಯೋಗ್ಯ ಪದನ ಬಳಸ್ಬೋದು ಅಂತ ಆರ್ಡರ್ ತಗೊಂಡ್ಬಂದ್ರು.
ಹ್ಮ್. ಹ್ಮ್. ಹೆಂಗೆ?
ಯಾರಿಗೆ ಬೇಕಾದ್ರೂ ಬಳಸ್ಬೋದು ಅಂತ.
ಹ್ಮ್ ಹ್ಮ್.
ಬಳಸ್ಬೋದು ಅಂತ ಆರ್ಡರ್ ತಗೊಬಂದ್ರು. ಆ ಕೇಸ್ನೇ ಸ್ಮ್ಯಾಶ್ ಮಾಡಿ ಬಿಸಾಕಿದ್ರು.
ಹ್ಮ್. ಹ್ಮ್ ಹ್ಮ್.
ಅವ್ರು ವಾದ ಮಾಡೋದ್ ನೋಡಿದ್ರೆ ನೋಡು, lawyers most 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 important ಆಯ್ತಾರೆ ಯಾವ್ದೇ ಕೇಸ್ ಅಲ್ಲದೆ.
ಹ್ಮ್.
ಆ ಇವಾಗ ನನ್ ಲಾಯರೇ ನೋಡು, ಏನ್ ನಾನ್ ಕೊಟ್ಟಿದ್ ಹೇಳಕೆನ ಎಲ್ಲಕ್ ತಗೊಂಡೋಗ್ ನಿಲ್ಸ್ಬಿಟ್ರು ಅಂದ್ರೆ ಅಪೋಸಿಟ್ ಚಂದನ್ ಗೌಡ ಮಾತಾಡಿದ್ರೆ ಹೇಳ್ಕೊಡ್ತೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹ್ಮ್ ಅರುಣ್ ಶ್ಯಾಮ್ ಅವರೆಲ್ಲ ಇದಕ್ಕೆಲ್ಲ ಎಂಟ್ರಿ ಆದ್ರು ಅಂದ್ರೆ ಮುಗೀತು,
ಹ್ಮ್.
ಅಡಗಿಸ್ಬಿಡ್ತಾರೆ.
ಸೈಕ್ ಗುರು ಹಂಗಾರೆ.
ಏನ್ ಅನ್ಕೊಬಿಟ್ಟಿದಾರೆ ಇವ್ರು. ನನಗೆ ಎಕ್ಸ್ಟ್ರೀಮ್ ಆಗಿ ಏನಾದ್ರು ನನ್ಗೆ ಅಕಸ್ಮಾತ್ ಮಾನನಷ್ಟ ಮೊಕದ್ದಮೆ ಪ್ರೂವ್ ಆಗೋಯ್ತು ಕಟ್ಕೊಡ್ಬೇಕು ಅಂತ ಬಂದ್ರೆ ಇದು ಜುಡಿಷಿಯಲ್ ಕೋರ್ಟ್ ಅಲ್ಲಿ ನಡೀತಾ ಇರ್ತದೆ.
ಹ್ಮ್ ಹ್ಮ್. ಹ್ಮ್.
ಹೈಕೋರ್ಟ್ ಹಾಕಿ ಹಾಕ್ಸಿಸ್ತೇನೆ ಅರುಣ್ ಶ್ಯಾಮ್ ಅವ್ರನ್ನ ಕರ್ಸ್ಬಿಟ್ಟು.
ಹ್ಮ್. ಹ್ಮ್.
ಹಿಂಗ್ ಕೇಸ್ ಸ್ಮ್ಯಾಶ್ ಮಾಡಿ ಬಿಸಾಕ್ ಬರ್ತಾರೆ, ತಲೆ ಕೆಡ್ಸ್ಕೊಬೇಡಿ.
ಹ್ಮ್ ಹ್ಮ್.
ಮೂರ್ ನಾಲ್ಕು ವರ್ಷ ನಡೀತದೆ. ಚಂದನ್ ಗೌಡ ಮೇಲೆ ಒಂದ್ ಐ ಒಂದ್ ಐದರಿಂದ ಹತ್ತು ಕೇಸ್ ಬೀಳಿಸ್ತೀನಿ
ಹ್ಮ್ ಹೆಂಗೆ?
ಧರ್ಮಸ್ಥಳದ ಕಡೆಯಿಂದ.
ಹ್ಮ್ ಹ್ಮ್. ಅದ್ ಹಾ ಹಾ.
ಅವನ ಅಲ್ಲಿ
ಅಂದ್ರೆ ಧರ್ಮಸ್ಥಳದ್ದು ಈ ತರ ವಿಡಿಯೋ ಮಾಡಿರತ್ಕ ಏನ್ ಕತೆ?
ಮಾಮೂಲಿ ಅಪಪ್ರಚಾರ ಮಾಡ್ತವ್ರಲ್ಲ.
ಹ್ಮ್ ಹ್ಮ್. ಒಂದೊಂದಲ್ಲ. ಈಗ ಆಡಿಯನ್ಸ್ ಕ್ಲೋಸ್ ಆಯ್ತು ಅಂತ ಹೇಳಿದ್ರಾ?
ಹಾ,
ಹೇಳಿದ್ರ ವಿಡಿಯೋದಲ್ಲಿ?
ಏನಂತ?
ಹ್ಮ್, ಇದೆಲ್ಲ ಕೇಸ್ ಕ್ಲೋಸ್ ಆಯ್ತು ಅಂತ.
ಸೊ ಬ್ರೋ, ನಿಮ್ಗೆ ಹೇಳೋದ್ ಅರ್ಥನೇ ಆಗುದಿಲ್ವಲ್ಲ ಬ್ರೋ.
ಹ್ಮ್ ಹ್ಮ್.
ಕೇಸು ಇಲ್ಲಿದು ಕ್ಲೋಸು, ಬೇಕಾದ್ರೆ ಅವ್ನ್ ಮಾನನಷ್ಟ ಮೊಕದ್ದಮೆ ಹಾಕಬೋದು ಅವ್ನಿಗೆ ಬೇಕು ಅಂದ್ರೆ.
ಹ್ಮ್. ಹ್ಮ್. ಹ್ಮ್.
ಕೋರ್ಟ್ ಕೋರ್ಟ್ ಅಲ್ಲಿ ಕೇಸ್ ಫೈಲ್ ಮಾಡ್ಬೇಕು,
ಹ್ಮ್.
ಈ ಸ್ಟೇಷನ್ ಅಲ್ಲಿ ಕೇಸ್ ಫೈಲ್ ಮಾಡಲ್ಲ, ತಗೊಳ್ಳೋದಿಲ್ಲ ಸ್ಟೇಷನ್ ಅಲ್ಲಿ.
ಹ್ಮ್ ಹ್ಮ್.
ನಾವು ಅದಕ್ಕೆ ಬೇಕಾದಂತ ಪೂರಕ ದಾಖಲೆಗಳು ಎಲ್ಲಾನು ಕೊಟ್ಟಿದೀವಲ್ಲ.
ಹ್ಮ್. ಹ್ಮ್ ಹ್ಮ್.